ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Loka ಕ್ಕೆ ಸ್ವಾಗತ. ಧನುರ್ಮಾಸದಲ್ಲಿ ಅರಳಿ ಮರದ ಎಲೆ ಮೇಲೆ ಹಚ್ಚುವಂತಹ ದೀಪಾರಾಧನೆ ಬಗ್ಗೆ ಇವತ್ತು ನಾನು ನಿಮಗೆ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ.
ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಿದ್ರೋ ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಜೊತೆಗೆ ವಿಡಿಯೋಗೆ ಲೈಕು, ಶೇರು, ಕಮೆಂಟು ಕೊಡೋದನ್ನ ಮರಿಬೇಡಿ. ಅರಳಿ ಮರದ ದೀಪಾರಾಧನೆಯನ್ನು ಮಾಡಬೇಕಾದ್ರೆ ನಾವು ದೇವರ ಮನೆಯಲ್ಲಿ ಮಾಡ್ಬೋದು ಅಥವಾ ತುಳಸಿ ಕಟ್ಟೆಯ ಮುಂದೆನೂ ಕೂಡ ಮಾಡ್ಬೋದು. ಎಲ್ಲಿ ಮಾಡ್ತೀವೋ ಅಲ್ಲಿ ಒಂದು ಪುಟ್ಟದಾದಂಥ ರಂಗೋಲಿಯನ್ನು ಹಾಕೊಳ್ಳಿ. ಅದರಲ್ಲೂ ವಿಶೇಷವಾಗಿ ಧನುರ್ಮಾಸದಲ್ಲಿ ಕುಬೇರ ರಂಗೋಲಿಯನ್ನು ಹಾಕುವುದು ತುಂಬಾನೇ ಒಳ್ಳೆಯದು. ಯಾವುದೇ ಒಂದು ದೀಪಾರಾಧನೆಯನ್ನು ಮಾಡುವಾಗ ರಂಗೋಲಿಯನ್ನು ಹಾಕಿದ್ರೆ ತುಂಬಾನೇ ಶ್ರೇಷ್ಠ ಅಂತ ಹೇಳ್ತಾರೆ. ಅದ್ರ ಮೇಲೆ ಒಂದು ತಾಮ್ರದ ಪ್ಲೇಟು ಅಥವಾ ಹಿತ್ತಾಳೆ ಪ್ಲೇಟ್ನ ಇಡಿ. ನೀವು ಮನೆಯಲ್ಲಿ ಮಾಡೋದಾದರೆ ಈ ರೀತಿ ತಟ್ಟೆಗಳನ್ನ ನೀವು ಬಳಸ್ಕೋಬೋದು, ಪ್ಲೇಟ್ಗಳನ್ನ. ದೇವಸ್ಥಾನದಲ್ಲಿ ಮಾಡೋದಾದರೆ ಅಡಕೆ ಪಟ್ಟಿಗಳನ್ನ ನೀವು ಬಳಸ್ಕೊಂಡ್ರೆ ಒಳ್ಳೆಯದು. ನೋಡಿ, ಇದಕ್ಕೆ ಅರಿಶಿಣ ಕುಂಕುಮದಿಂದ ನಾವು ಅಲಂಕಾರವನ್ನು ಮಾಡ್ಕೋಬೇಕು.
ಧನುರ್ಮಾಸದಲ್ಲಿ ಅರಳಿ ಮರದ ಎಲೆ ಮೇಲೆ ಯಾಕೆ ನಾವು ದೀಪಾರಾಧನೆಯನ್ನ ಮಾಡಬೇಕು ಅಂತ ನೋಡೋದಾದ್ರೆ, ಅರಳಿ ಮರದಲ್ಲಿ ತ್ರಿಮೂರ್ತಿಗಳು ನೆಲೆಸಿರುತ್ತಾರೆ, ವಾಸಸ್ಥಾನ ಅಂತ ಹೇಳ್ತಾರೆ. ಅಂದ್ರೆ ಎಲೆಯನ್ನ ತಗೊಬಂದು ನಾವು ದೇವರ ಮನೆಯಲ್ಲಿ ಈ ರೀತಿ ಎರಡು ದೀಪಗಳನ್ನ ಹಚ್ಚೋದ್ರಿಂದ ನಮ್ಗೆ ಲಕ್ಷ್ಮಿಯ ಒಂದು ಅನುಗ್ರಹದ ಜೊತೆಗೆ ವಿಷ್ಣುವಿನ ಅನುಗ್ರಹವು ದೊರೆಯುತ್ತದೆ ಅಂತಾನೆ ಹೇಳ್ತಾರೆ. ಈ ಅರಳಿ ಮರದ ಎಲೆಯಲ್ಲಿ ಮುಕ್ಕೋಟಿ ದೇವರುಗಳ ವಾಸವಿರುತ್ತೆ ಅಂತಾನೆ ಹೇಳ್ತಾರೆ. ಆದ್ರಿಂದ ಎರಡು ಅರಳಿ ಮರದ ಎಲೆಗಳನ್ನ ನಾವು ಎರಡು ಅರಳಿ ಮರದ ಎಲೆಗಳನ್ನ ತಗೋಬೇಕು. ಅದನ್ನ ನೀಟಾಗಿ ಫಸ್ಟ್ ತೊಳ್ಕೊಬೇಕು. ತೊಳೆದಾದ್ಮೇಲೆ ನಾವು ಆ ಪ್ಲೇಟ್ ಮೇಲೆ ಈ ಅರಳಿ ಮರದ ಎಲೆಗಳನ್ನ ಇಟ್ಟು ನಾವು ಅದಕ್ಕೂ ಕೂಡ ಅರಿಶಿಣ ಕುಂಕುಮದಿಂದ ಅಲಂಕಾರವನ್ಬೇಕು. ಜೊತೆಗೆ ಈ ದೀಪವನ್ನ ನಾವು ಯಾವ ದಿನ ಮಾಡ್ಕೊಂಡ್ರೆ ತುಂಬಾ ಒಳ್ಳೇದು ಅಂತ ನೋಡಿದ್ರೆ ಶನಿವಾರದ ದಿನ ಮಾಡ್ಬೇಕು. ಯಾಕಂದ್ರೆ ಶನಿವಾರದ ದಿನ ನಾವು ಅರಳಿ ಮರವನ್ನ ಪೂಜಿಸೋದ್ರಿಂದ, ಪ್ರದಕ್ಷಿಣೆ ಹಾಕೋದ್ರಿಂದ ಲಕ್ಷ್ಮಿ ಅನುಗ್ರಹ ದೊರೆಯುತ್ತದೆ ಅಂತಾನೆ ಹೇಳ್ಬೋದು. ಜೊತೆಗೆ ಕೆಲವೊಬ್ರು ಮನೆಯಲ್ಲಿ ತುಂಬಾನೇ ಒಂದು ಆರ್ಥಿಕ ಸಮಸ್ಯೆ ಇರುತ್ತೆ, ಎಷ್ಟೇ ದುಡಿದ್ರೂ ಕೂಡ ಒಂದು ಕೈಗೆ ಹಣ ಸೇರ್ತಿರಲ್ಲ, ಬರೀ ಸಾಲ ಸಾಲ ಅಂತಿರ್ತಾರೆ, ಬರೀ ಯಾವಾಗ್ಲೂ ಕೂಡ ಮನೆಯಲ್ಲಿ ಒಂದು ಆರ್ಥಿಕ ಸಮಸ್ಯೆನ ಎದುರಿಸ್ತಿರ್ತಾರೆ. ಅಂಥವ್ರು ಶನಿವಾರದ ದಿನ ಅರಳಿ ಮರದ ಎಲೆ ಮೇಲೆ ದೀಪಾರಾಧನೆ ಮಾಡೋದು ತುಂಬಾನೇ ಒಳ್ಳೇದು. ನೋಡಿ, ಅರಳಿ ಮರದ ಎಲೆಗೆ ನಾವು ಅರಿಶಿಣ ಕುಂಕುಮದಿಂದ ಅಲಂಕಾರವನ್ನ ಮಾಡಿ ಸ್ವಲ್ಪ ಅದ್ರ ಮೇಲೆ ಎಲೆ ಮೇಲೆ ನಾವು ಅಕ್ಷತೆಯನ್ನ ಹಾಕಿ ಎರಡು ದೀಪಗಳನ್ನ ನಾವು ಇಡ್ಬೇಕು. ದೀಪಗಳಿಗೂ ಅಷ್ಟೇ ನಾವು ಅರಿಶಿಣ ಕುಂಕುಮವನ್ನ ಇಡ್ಬೇಕಾಗುತ್ತೆ. ಸತತವಾಗಿ 9 ದಿನಗಳು ನಾವು ಒಂದು ಈ ದೀಪವನ್ನ ಹಚ್ಚೋದ್ರಿಂದ ನಮ್ಮ ಆರ್ಥಿಕ ಸಂಕಷ್ಟಗಳೇಂತೆ ಹಣಕಾಸಿನ ಸಮಸ್ಯೆ ಅದು ಸಂಪೂರ್ಣವಾಗಿ ಶೀಘ್ರವಾಗಿ ಬಗೆಹರುತ್ತೆ ಅಂತನೂ ಕೂಡ ನಂಬಿಕೆ ಇದೆ. ಆದ್ರಿಂದ ಪ್ರತಿಯೊಬ್ರು ಕೂಡ ಭಕ್ತಿಯಿಂದ ಈ ದೀಪಾರಾಧನೆಯನ್ನ ಮಾಡ್ಬೇಕು. ಜೊತೆಗೆ ಎರಡೆರಡು ಬತ್ತಿಗಳನ್ನು ಕೂಡ ನಾವಿಲ್ಲಿ ಎರಡು ದೀಪಕ್ಕೂ ಹಾಕ್ಬೇಕು. ಅಂದ್ರೆ ಎರಡೆರಡು ಬತ್ತಿಗಳನ್ನ ಒಂದು ದೀಪಕ್ಕೆ ಸೇರಿಸಿ ನಾವು ಹಚ್ಬೇಕಾಗುತ್ತೆ. ಹೂಗಳಿಂದ ಅಲಂಕಾರವನ್ನ ಮಾಡ್ಕೊಳ್ಳಿ. ವಿಶೇಷವಾಗಿ ಈ ದೀಪಾರಾಧನೆಯನ್ನ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡೋದ್ರಿಂದ ವಿಶೇಷವಾದ ಫಲಗಳು, ತುಂಬಾನೇ ಶ್ರೇಷ್ಠವಾದ ಫಲಗಳು ದೊರೆಯುತ್ತವೆ ಅಂತಾನೆ ಹೇಳ್ತಾರೆ. ಜೊತೆಗೆ ಧನುರ್ಮಾಸದಲ್ಲಿ ಮಾಡುವಂತಹ ಪೂಜೆ ಬಹಳ ಬೇಗ ಶೀಘ್ರವಾಗಿ ಫಲವನ್ನ ಕೊಡುತ್ತೆ ಅಂತ ಹೇಳ್ತಾರೆ. ಆದ್ರಿಂದ ಕೆಲವೊಬ್ಬರಿಗೆ ಧನುರ್ಮಾಸದ ಪೂಜೆಯನ್ನ ಹೋಗಿ ಹೊರಗಡೆ ದೇವಸ್ಥಾನದಲ್ಲಿ ಅಥವಾ ಅರಳಿಕಟ್ಟೆ ಅಥವಾ ನಾಗರಕಲ್ಲಿಗೆ ಪೂಜೆಯನ್ನ ಮಾಡ್ತಾರೆ. ಇನ್ನು ಕೆಲವೊಬ್ರಿಗೆ ಏನೋ ಒಂದು ಸಮಸ್ಯೆಗಳಿಂದ ಚಿಕ್ಕ ಮಕ್ಳಿರ್ತವೆ ಅಥವಾ ಮನೆಯಲ್ಲಿ ಹಿರಿಯರಿರ್ತಾರೆ ಅಥವಾ ಆರೋಗ್ಯ ಸಮಸ್ಯೆಯಿಂದ ಪೂಜೆ ಮಾಡೋದಕ್ಕೆ ಆಗಲ್ಲ. ಅಂಥವ್ರು ಮನೆಯಲ್ಲೇ ಈ ಒಂದು ದೀಪಾರಾಧನೆಯನ್ನ ಮಾಡೋದ್ರಿಂದ ಧನುರ್ಮಾಸದ ಪೂಜೆಯನ್ನ ಮಾಡಿದಷ್ಟೇ ಫಲ ಅನ್ನೋದು ನಮಗೆ ದೊರೆಯುತ್ತಾ ಹೋಗುತ್ತೆ. ಜೊತೆಗೆ ನಮ್ಮ ಇಷ್ಟಾರ್ಥಗಳು ಏನಿದೆ ಅಥವಾ ನಮ್ಮ ಸಂಕಲ್ಪಗಳು ಏನಿದೆ, ನಮ್ಮ ಏನು ಬೇಡಿಕೆಗಳಿಟ್ಟು ನಾವು ಒಂದು ಈ ಪೂಜೆಯನ್ನ ಮಾಡ್ತೀವಿ, ಈ ದೀಪಾರಾಧನೆಯನ್ನ ಮಾಡ್ತೀವಿ, ಅವೆಲ್ಲದೂ ಕೂಡ ತುಂಬಾ ಶೀಘ್ರವಾಗಿ ಫಲವನ್ನ ಕೊಡುತ್ತೆ ಅಂತ ಹೇಳ್ತಾರೆ. ನೋಡಿ, ಯಾವುದೇ ಒಂದು ದೀಪಾರಾಧನೆಯನ್ನ ಮಾಡ್ಬೇಕಾದ್ರೆ ನಾವು ಸಂಪೂರ್ಣವಾಗಿ ತಾಂಬೂಲವನ್ನ ಇಟ್ಟು, ದಕ್ಷಿಣೆಯನ್ನ ಇಟ್ಟು, ಏನಾದ್ರೂ ಸರಿ ನೈವೇದ್ಯವನ್ನ ಇಡಬೇಕು. ಒಂದು ಹಣ್ಣಾದ್ರೂ ಸರಿ ನಾವು ಇಟ್ಟು ಪೂಜೆಯನ್ನ ಮಾಡ್ಬೇಕಾಗುತ್ತೆ. ನಾವು ಊದ್ಗಡ್ಡೆಯಿಂದ ನಾವು ಈ ದೀಪವನ್ನ ಹಚ್ಚಬೇಕು, ಜೊತೆಗೆ ಪೂಜೆಯನ್ನು ಕೂಡ ಮಾಡಬೇಕು. ವಿಶೇಷವಾಗಿ ಬ್ರಾಹ್ಮಿ ಮುಹೂರ್ತದಲ್ಲಿ ಈ ಒಂದು ದೀಪಾರಾಧನೆಯನ್ನ ಮಾಡೋದ್ರಿಂದ ಮನೆಯಲ್ಲಿ ಲಕ್ಷ್ಮಿ ಅನುಗ್ರಹ ಅನ್ನೋದು ಹೆಚ್ಚಾಗುತ್ತಾ ಹೋಗುತ್ತೆ. ಜೊತೆಗೆ ಯಾವುದೇ ಒಂದು ದೀಪಾರಾಧನೆಯನ್ನ ಮನೆಯಲ್ಲಿ ಮಾಡೋದ್ರಿಂದ ಒಂದು ಧನಾತ್ಮಕ ಶಕ್ತಿ ಅನ್ನೋದು ಹೆಚ್ಚಾಗುತ್ತಾ ಹೋಗುತ್ತೆ. ಮನೆಯಲ್ಲಿ ಯಾವುದೇ ಒಂದು ನಕಾರಾತ್ಮಕ ಶಕ್ತಿ ಇದ್ರೂ ಕೂಡ ದೀಪವನ್ನ ಹಚ್ಚೋದ್ರಿಂದ ಅದೆಲ್ಲದೂ ಕೂಡ ಹೋಗಲಾಡಿಸಿ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ, ಸಮೃದ್ಧಿ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ಆದ್ರಿಂದ ಪ್ರತಿಯೊಬ್ರು ಕೂಡ ಧನುರ್ಮಾಸದಲ್ಲಿ 9 ದಿನ, 5 ದಿನ, 11 ದಿನ, 21 ದಿನ, ನಿಮ್ಗೆ ಎಷ್ಟು ದಿನ ನಿಮ್ಗೆ ಅವಕಾಶ ಆಗುತ್ತೋ ಅಷ್ಟು ದಿನ ನೀವು ಈ ದೀಪಾರಾಧನೆಯನ್ನ ಮಾಡಬಹುದು.
ನಿಮ್ಮ ಬೇಡಿಕೆಗಳು ತುಂಬಾನೇ ಬೇಗನೆ ಶೀಘ್ರವಾಗಿ ಫಲವನ್ನ ಕೊಡಬೇಕು ಅಂದ್ರೆ ಈ ದೀಪಕ್ಕೆ ತುಪ್ಪವನ್ನ ಹಾಕಿದ್ರೆ ತುಂಬಾನೇ ಒಳ್ಳೇದು. ಇಲ್ಲ ಅಂದ್ರೆ ಕೊಬ್ಬರಿ ಎಣ್ಣೆನ ಹಾಕೊಳ್ಳಿ. ತುಪ್ಪವನ್ನ ಹಾಕಿ ನಾವು ದೀಪಾರಾಧನೆಯನ್ನ ಮಾಡೋದ್ರಿಂದ ಶೀಘ್ರವಾಗಿ ಫಲ ಅನ್ನೋದು ದೊರೆಯುತ್ತಾ ಹೋಗುತ್ತದೆ. ನೀವು ಈ ದೀಪವನ್ನ ಹಚ್ಚುವುದಕ್ಕಿಂತ ಮುಂಚೆನೆ ಸಂಕಲ್ಪವನ್ನ ಮಾಡ್ಕೊಂಡು ಹಚ್ಚಿ, ನಾವು ಇಷ್ಟು ದಿನ ಈ ಪೂಜೆಯನ್ನ ಮಾಡ್ತೀವಿ ಅಂತ. ಪ್ರತಿದಿನನೂ ಮಾಡ್ಬೇಕಾದ್ರೂ ಅಷ್ಟೇ, ಪ್ರತಿದಿನನೂ ಹೊಸದಾಗಿ ಅರಳಿ ಮರದ ಎಲೆಗಳನ್ನ ಕಿತ್ಕೊಬಂದು ಈ ದೀಪಾರಾಧನೆಯನ್ನ ಮಾಡ್ಬೇಕು. ನಂಬಿಕೆ ಇಟ್ಟು ಈ ಧನುರ್ಮಾಸದಲ್ಲಿ ಈ ಎಲೆ ಮೇಲೆ ನೀವು ದೀಪವನ್ನ ಹಚ್ಚಿ ನೋಡಿ, ಖಂಡಿತವಾಗ್ಲೂ ನಿಮ್ಮ ಏನೇ ಕೋರಿಕೆಗಳು ತುಂಬಾ ಶೀಘ್ರವಾಗಿ ಪರಿಹಾರ ಅನ್ನೋದು ಸಿಗುತ್ತೆ. ಜೊತೆಗೆ ಆರ್ಥಿಕ ಸಮಸ್ಯೆ, ಹಣಕಾಸಿನ ಮುಗ್ಗಟ್ಟು ಅನ್ನೋದು ಏನಿರುತ್ತೋ ಅದೆಲ್ಲದೂ ಕೂಡ ಸಂಪೂರ್ಣವಾಗಿ ಕಾಲಕ್ರಮೇಣ ಕಡಿಮೆ ಆಗ್ತಾ ಬರುತ್ತೆ. ಜೊತೆಗೆ ಲಕ್ಷ್ಮಿ ಮತ್ತೆ ವಿಷ್ಣುವಿನ ಅನುಗ್ರಹವು ಕೂಡ ದೊರೆಯುತ್ತದೆ. ಲಕ್ಷ್ಮಿ ಅನುಗ್ರಹ ದೊರೆತರೆ ಸಾಕು ನಮ್ಗೆ, ಪ್ರತಿ ಲಕ್ಷ್ಮೀ ದೇವಿಯ ಅನುಗ್ರಹವಿದ್ದರೆ ಪ್ರತಿಯೊಂದು ಸಮಸ್ಯೆಗಳು ಕೂಡ ಕಳೆದಂತೆ ಆಗುತ್ತದೆ. ನೋಡಿರಲ್ವ ಸ್ನೇಹಿತರೆ, ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮ್ಗೆಲ್ಲ ಇಷ್ಟ ಆಗಿದ್ರೆ ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಜೊತೆಗೆ ವಿಡಿಯೋಗೊಂದು ಲೈಕ್ ಕೊಡೋದನ್ನ ಮರಿಬೇಡಿ. Thank you.